ನನ್ನ ಸೋಲಿಗೆ ಕಾಂಗ್ರೆಸ್ನ ಶಾಸಕರು ಪಕ್ಷ ವಿರೋಧಿ ಚಟುವಟಿಕೆಯೇ ಕಾರಣ ಎಂದು ಇತ್ತೀಚೆಗೆ ಮಾಜಿ ಸಂಸದ kh muniyappa ನೋವನ್ನ ತೋಡಿಕೊಂಡಿದ್ರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಕಾಂಗ್ರೆಸ್ನ ಮುಖಂಡ ಕೊತ್ತೂರು ಮಂಜುನಾಥ್, ಕಾಂಗ್ರೆಸ್ ನಾಯಕರು ಪಕ್ಷ ವಿರೋಧಿ ಚಟುವಟಿಕೆ ನಡೆಸಿಯೇ ಮುನಿಯಪ್ಪರನ್ನ ಸೋಲಿಸಿದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲದೆ ಮುನಿಯಪ್ಪ ಜೊತೆಯಲ್ಲಿದ್ದುಕೊಂಡು ನಮ್ಮ ಪರವಾಗಿ ಮುಖಂಡರು ಕೆಲಸ ಮಾಡಿದ್ದಾರೆ, ಇದು ಎಲ್ರಿಗೂ ಕೂಡ ಗೊತ್ತು, ಏನ್ ಕ್ರಮ ಕೈಗೊಳ್ತಾರೆ ನಾವು ನೋಡ್ತೀವಿ ಅಂತ ಮುನಿಯಪ್ಪಗೆ ಸವಾಲ್ ಹಾಕಿದ್ದಾರೆ.
ಮುಖಂಡರುಗಳು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿರುವಂಥ ವಿಷಯವನ್ನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ನಾವು ಒಟ್ಟಾರೆ ಹೈಕಮಾಂಡ್ಗೂ ರಾಜ್ಯ ಮಟ್ಟಕ್ಕೂ ವಿವರವಾಗಿ ನಾವು ತಿಳಿಸಿದ್ದೇವೆ. ಕ್ರಮ ತೆಗೆದುಕೊಳ್ಳೋದು ಅವ್ರಿಗೆ ಬಿಟ್ಟಿದ್ದೇವೆ. ಅದು ಯಾವ ಸಂದರ್ಭದಲ್ಲಿ ತೆಗೆದುಕೊಳ್ತಾರೆ, ಹೇಗೆ ಮಾಡ್ತಾರೆ, ಅದು ನಾವು ಅವ್ರಿಗೆ ಬಿಟ್ಟಿದ್ದೀವಿ. ಪ್ರಾಮಾಣಿಕವಾಗಿ ಗೆಲ್ಲಿಸ್ಬೇಕಂತ ಪ್ರಯತ್ನ ಮಾಡಿದ್ನಿ, ಗೆಲ್ಲಿಸಿದ್ನಿ. ಅವರು ಕಾರಣ ಇಲ್ಲದೆ ವಿನಾಕಾರಣವಾಗಿ BJP ಜೊತೆಯಲ್ಲಿ ಶಾಮೀಲಾಗಿ ಕೆಲಸ ಮಾಡಿರೋದು ನೋವಿದೆ, ಸೋಲುಗಲ್ಲ ನೋವು. ಆದರೆ ಪಕ್ಷದ ಮುಖಂಡರು, ಶಾಸಕರು ಯಾರು ನಿಯತ್ತಾಗಿ ಮಾಡಬೇಕಾಗಿತ್ತು ಅವ್ರು ಮಾಡಿಲ್ವಲ್ಲ, ಅದು ಮನಸ್ಸಿಗೆ ನೋವಿದೆ. ಅದರ ಬಗ್ಗೆ ಸವಿಸ್ತಾರವಾಗಿ ಸಂದರ್ಭಗಳು ಬಂದಾಗ.
ಎಲ್ಲರೂ ಮಾಡಿದ್ರು, ಅವ್ರಿಗೆ ಗೊತ್ತಿಲ್ಲ ಅಷ್ಟೇ. ಅವ್ರ ಜೊತೆಯಲ್ಲಿದ್ದವರೇ ನಮ್ಗೆ ಟಚಲ್ಲಿದ್ದು ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಅಷ್ಟು ಮಾತ್ರ ಅವ್ರ ಜೊತೆಯಲ್ಲಿರೋರು ಅವ್ರಿಗೆ ತೊಂದರೆ ಮಾಡ್ತಾಯಿದ್ರೆ ನಾವು ಪಬ್ಲಿಕ್ಕಾಗಿ ಓಪನ್ ಆಗಿ ಆಚೆ ಬಂದುಬಿಟ್ವಿ. ನಾವು ನೀವೆಲ್ಲ ನೋಡಿದ್ರೆ ಆಚೆ ಬಂದು ನಾವು ಕೆಲಸ ಮಾಡಿದ್ವಿ. ಅವ್ರ ಜೊತೆಯಲ್ಲಿ ಇದ್ಕೊಂಡು ಪಕ್ಕದಲ್ಲೇ ಇದ್ಕೊಂಡು ನಮ್ಮಲ್ಲಿ ಟಚಲ್ಲಿದ್ದು ಕೆಲಸ ಮಾಡಿದ್ರು ಅವರು. ನೀವು ಇಂಥವ್ರನ್ನ ಮೀಟ್ ಮಾಡಿ, ಇಂಥವ್ರನ್ನ ಮೀಟ್ ಮಾಡಿ, ಹಿಂಗೆ ಮಾಡಿ, ಅವ್ರಿಗೆ ಇಷ್ಟು ದುಡ್ಡು ಕೊಡಿ, ಇದು ಮಾಡಿ, ಅದು ಮಾಡಿ ಅಂತ ಹೇಳಿದ್ರು ನಮಗೆಲ್ಲ ಅವ್ರ ಪಕ್ಕದಲ್ಲಿರೋರೆ. ಆವಾಗ ಲೆಕ್ಕ ಏನಲ್ಲಿಗೆ, ಅವ್ರ ಜೊತೆ ಇರೋರೇ ಅವ್ರು ಕೆಲಸ ಮಾಡಿಲ್ಲ, ಅವ್ರ ಜೊತೆಯಲ್ಲಿರೋರು ಅವ್ರಿಗೆ ಕೆಲಸ ಮಾಡಿಲ್ಲ. ಅದು ಅವರು ಒಂದು ಇದು ಅವರೊಂದು ಕ್ಯಾರೆಕ್ಟರ್ ಮೇಲೆ ಅವರೊಂದು ಇದ್ರ ಮೇಲೆ ಹೋಗಿದೆ. ನಾವೇನು ಮಾಡೋಕ್ಕಾಗೋದಿಲ್ಲ. ನೋಟಿಸ್ ಕೊಟ್ಟು ZPದೇನು ಮೆಂಬರ್ಶಿಪ್ ಕಿತ್ತಾಕಾಗುತ್ತಾ? ಆ ಧೈರ್ಯ ಇದೆಯಾ ಯಾರಿಗಾದರೂ? ಯಾರು ಅವ್ರನ್ನ ಯಾರು ಕಿತ್ತಾಕ್ತಾರೋ ನಾವು ನೋಡ್ತೀವಿ.
ಪತಿಯ ಕಿರುಕುಳಕ್ಕೆ ಬೇಸತ್ತು ಪತ್ನಿ 2 ವರ್ಷದ ಮಗುವಿನೊಂದಿಗೆ ಅಪಾರ್ಟ್ಮೆಂಟ್ನ 7ನೇ ಮಹಡಿಯಿಂದ ಜಿಗಿದು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ. ಈ ಘಟನೆ ಬೆಂಗಳೂರಿನ RT ನಗರದ ವೈಟ್ ಹೌಸ್ ಅಪಾರ್ಟ್ಮೆಂಟ್ನ ಬಳಿ ನಡೆದಿದೆ. 2 ವರ್ಷದ ಮಗು ದೇವಾಂತ ಸ್ಥಳದಲ್ಲೇ ಸಾವನ್ನಪ್ಪಿದ್ರೆ ತಾಯಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. 4 ವರ್ಷಗಳ ಹಿಂದೆ ಹರಿಹಂತ ಎಂಬಾತನ ಜೊತೆ ಭಾವನಾ ವಿವಾಹವಾಗಿತ್ತು. ಆದ್ರೆ ಪತಿ ಪತ್ನಿಗೆ ವರದಕ್ಷಿಣೆ ಕಿರುಕುಳವನ್ನ ಕೊಡ್ತಿದ್ದ ಎನ್ನಲಾಗಿದೆ. ಇಬ್ಬರ ನಡುವೆಯೂ ಆಗಾಗ ಜಗಳ ನಡೀತಾ ಇತ್ತು. ಇದರಿಂದ ಮನನೊಂದು ತಾಯಿ ಮತ್ತು ಮಗು ಆತ್ಮಹತ್ಯೆಯನ್ನ ಮಾಡಿಕೊಂಡಿದ್ದಾರೆ ಅಂತ ಭಾವನಾ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಸದ್ಯ RT ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪತಿ ಹರಿಹಂತ್ ಮತ್ತು ಆತನ ತಂದೆ ತಾಯಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ನಡೆಸಲಾಗ್ತಾ ಇದೆ.
ಸ್ಥಳ ಸಹೋದರಿಯರಿದ್ದಾರೆ ಇಬ್ಬರು. ಅವ್ರು ಹೇಳುವಂಥದ್ದು ಸ್ವಲ್ಪ ಗಂಡನಿಂದ ಮೊದಲಿಂದನೂ ಕಿರಿಕಿರಿ ಇತ್ತು, ದುಡ್ಡು ಕಾಸಿಂದು ಕೋಆಪ್ರೇಷನ್ ಇರಲಿಲ್ಲ. ಪ್ರತಿಯೊಂದು ಮದುವೆ ಆಗಿ 2.5 ವರ್ಷ ಆದ್ರೂ ತಂದೆ ಹತ್ರನೇ ಏನೋ ಕಷ್ಟ ಸುಖ ಇದ್ದರೂ ಇಸ್ಕೋತಾ ಇದ್ರು ಅಂತಂದು ಹೇಳ್ತಾರೆ. ಮತ್ತು ಆಕೆದು ಮದುವೆಗಿಂತ ಮುಂಚಿಂದು ಏನು ಸ್ಟಡೀಸಲ್ಲಿದ್ದಾಗ ಏನು ಅವ್ರದ್ದು ಒಂದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇತ್ತು, ಅದನ್ನು ಸ್ವಲ್ಪ ಹೀಯಾಳಿಸಿ ಮಾತಾಡುವಂಥದ್ದು, ನಿನಗೆ ತುಂಬ ಜನ ಜೊತೆ ಸಂಬಂಧ ಇದೆ ಅಂತಂದೆಲ್ಲ ಅವಹೇಳನ ಮಾಡುವಂಥದ್ದೆಲ್ಲ ಮಾಡ್ತಾಯಿದ್ದ ಅನ್ನುವಂಥದ್ದು.